ಕೊರಟಗೆರೆ ಪಟ್ಟಣದ ನವೀನ್ ಕಂಫರ್ಟ್ನಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರ ನೂತನ ಮಂಡಲ ಅಧ್ಯಕ್ಷರ ಅಭಿಯಾನ ಸಭೆಯಲ್ಲಿ ಬಿಜೆಪಿ ಮಂಡಲಕ್ಕೆ ನೂತನ ಅಧ್ಯಕ್ಷರಾಗಿ ರುದ್ರೇಶ್ ಆಯ್ಕೆಯಾಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಮಂಡಲ ಅಧ್ಯಕ್ಷ ರುದ್ರೇಶ್ ಮಾತನಾಡಿ, ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಬಲಗೊಳಿಸುವ ಸಲುವಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ. ಕೊರಟಗೆರೆಯಲ್ಲಿ ಬಿಜೆಪಿ ಪಕ್ಷ ಸಂಘಟನೆಗೆ ಪ್ರತಿಯೊಬ್ಬ ಕಾರ್ಯಕರ್ತರ ಸಹಕಾರ ಅತ್ಯಗತ್ಯ. ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಬಲಗೊಳಿಸುವ ಸಲುವಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಎಂದರು.
ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲ ನಮ್ಮ ಮುಖಂಡರುಗಳ್ನು ಒಂದು ಪತ್ರಿಕಾಗೋಷ್ಠಿ ಥರ ಮಾಡಿ, ಆ ದಿನ ನಾವೆಲ್ಲ ಎಲ್ಲ ಕಾರ್ಯಕರ್ತರುಗಳಿಗೂ ಇನ್ಫಾರ್ಮೇಷನ್ ಕೊಟ್ಟು ನಾವು ಪಕ್ಷದ ಒಂದು ಸಂಘಟನೆಗೆ ಜೋಡಿಸ್ಕೊಬೇಕು ಅನ್ನೋ ಥರ ಒಂದು ನಿರ್ಧಾರ ಮಾಡಿದ್ವಿ. ಅದಕ್ಕೋಸ್ಕರ ನಮ್ಮ ಅನಿಲ್ ಕುಮಾರ್ ಸಾರು ಡೆಲ್ಲಿಗೆ ಹೋಗಿದ್ರು. ಅವ್ರು ಬರಲಿ, ಬಂದಾದ್ಮೇಲೆ ಒಂದು ಅವ್ರನ್ನೂ ಸೇರಿಸಿ ಒಂದು ಪತ್ರಿಕಾಗೋಷ್ಠಿ ಮಾಡಿ, ಅದಾದಮೇಲೆ ನಾವು ಪಕ್ಷದ ಚಟುವಟಿಕೆಗಳನ್ನ ಸ್ಟಾರ್ಟ್ ಮಾಡಬೇಕು. ಅದಾದಮೇಲೆ ಎಲ್ಲರನ್ನೂ, ನಮ್ಮ ಹಿರಿಯರನ್ನ ಎಲ್ಲರನ್ನೂ ಕುಣಿಸಿ ಒಂದು ಪದಗ್ರಹಣದ ಒಂದು ಡೇಟ್ ತಗೊಂಡು ಎಲ್ಲ ನಮ್ಮ ರಾಜ್ಯದ ಮತ್ತು ಜಿಲ್ಲಾ ಎಲ್ಲ ಮುಖಂಡರುಗಳು, MLAಗಳನ್ನೆಲ್ಲ ಕರೆಸಿಸಿ ಒಂದು ವಿನೂತನವಾಗಿ ಕೊರಟಗೆರೆನಲ್ಲಿ ಒಂದು ಪದಗ್ರಹಣ ಕಾರ್ಯಕ್ರಮ ಒಂದು 5-6 ಸಾವಿರ ಜನ ಸೇರಿಸಿ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು 2 ದಿನದಿಂದ 3 ದಿನ, 2 ದಿನ ಆಯಿತು. ಆದರೂ ಸಹ ನಾವು ಕ್ಷೇತ್ರದೊಳಗಡೆ ಎಲ್ಲೂ ಓಡಾಡಿರಲಿಲ್ಲ. ಯಾಕೆಂದರೆ ನಮ್ಮಲ್ಲಿ ಇಲ್ಲಿ ಡಿಫಿಟೆಡ್ ಕ್ಯಾಂಡಿಡೇಟು ಇದ್ದರು, ಅವ್ರನ್ನು ಅವರ ನೇತೃತ್ವನೂ ನಮಗೆ ಬೇಕು. ಅನಿಲ್ ಕುಮಾರ್ ಸರ್ ಬರಲಿ, ಅದಾದ್ಮೇಲೆ ನಮ್ಮ ಪವನಣ್ಣ, ಆಮೇಲೆ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳನ್ನೆಲ್ಲರನ್ನೂ ಜೋಡಿಸಿಸ್ಕೊಂಡು ಪಕ್ಷನ ಸಂಘಟನೆ ಮಾಡಬೇಕು. ಯಾಕೆ ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ನಾನು ಒಂದು 12ರಿಂದ 12-13 ವರ್ಷದಿಂದನೂ ಪಕ್ಷ ಸಂಘಟನೆ ಒಳಗಡೆ ನನ್ನದೇ ಆದ ಒಂದು ನಿಷ್ಠೆ ಪ್ರಾಮಾಣಿಕತೆಯಿಂದ ಸಂಘಟನೆ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲರಿಗೂ ಗೊತ್ತಿದೆ. ಸೊ ನಮಗೂ ಅನುಭವಗಳು ಜಾಸ್ತಿನೇ ಆಗ್ತಾ ಹೋಗಿದೆ. ಈಗ ಏನು ಇಲ್ಲಿ ಕೊರಟಗೆರೆನಲ್ಲಿ ಹುಚ್ಚೆಯವರು ಮಂಡಲ ಅಧ್ಯಕ್ಷರಾದಾಗಿಂದ ಹಿಡಿದು ಇಲ್ಲಿ ಕೊರಟಗೆರೆನಲ್ಲಿ ಎಲ್ಲ ಸಂಘಟನೆಗಳಲ್ಲಿ ಜೋಡಿಸ್ಕೊಂಡು, ಅದಾದ್ಮೇಲೆ ರಾಜ್ಯದಲ್ಲಿ ಜವಾಬ್ದಾರಿ ತಗೊಂಡು, ಅದಾದ್ಮೇಲೆ ಮಧುಗಿರಿನಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು 7-8 ವರ್ಷ ಪಕ್ಷ ಸಂಘಟನೆ, ಪಕ್ಷದ ಪ್ರೋಟೋಕಾಲು, ಪಕ್ಷದ ಬದ್ಧತೆಯಲ್ಲಿ, ಪಕ್ಷದಲ್ಲಿ ಕಾರ್ಯಕರ್ತರುಗಳನ್ನ ಯಾವ ಥರ ನಾವು ವಿಶ್ವಾಸಕ್ಕೆ ತಗೊಂಡು ಪಕ್ಷದಲ್ಲಿ ಕಾರ್ಯಕರ್ತರನ್ನ ಹೆಂಗೆ ಜೋಡಿಸ್ಕೊಂಡು ಹೋಗ್ಬೇಕು ಅನ್ನೋ ಎಲ್ಲ ಮಾನಸಿಕತೆಯನ್ನು ಅರಿತ್ಕೊಂಡು ನನಗೆ ಪಕ್ಷ ಈ ದಿನ ಈ ಮಂಡಲ ಅಧ್ಯಕ್ಷರನ್ನ ಘೋಷಣೆ ಮಾಡಿದೆ. ಸೊ ಮಂಡಲ ಅಧ್ಯಕ್ಷ ನನಗೇನಂತಂದ್ರೆ ನನ್ನ ಜಿಲ್ಲೆನಲ್ಲೇ ಜೋಡಿಸ್ಕೊಂಡಿರ್ಬೇಕು ಅನ್ನೋ ಮಾನಸಿಕತೆಯಲ್ಲಿ ನಾನು ಇದ್ದೆ. ಸೊ ನನಗೆಲ್ಲ ಒಂದ್ಸಲಿ ಹೋದ್ಸಲಿ ನನಗೆ ಅವಕಾಶ ಅನಿಲ್ ಸರ್ ಕೇಳಿದ್ರು ಮಂಡಲಾಧ್ಯಕ್ಷ ಆಗ್ಬೇಕು ಅಂತ. ಸೊ ನನಗೆಲ್ಲ ಒಂದ್ ಕಡೆ ನಮ್ಮ ಪ್ರಮುಖರುಗಳು, ನಮ್ಮ ನಾಯಕರುಗಳು ಯಾರ್ಯಾರು ನಮ್ಮ ಕೊರಟಗೆರೆ ಮಂಡಲದಲ್ಲಿದ್ದಾರೆ, ಎಲ್ಲಾರ್ದು ವಿಶ್ವಾಸ ಯಾವತ್ತು ನನಗೆ ವಿಶ್ವಾಸ ಎಲ್ಲಾರು ಕೊಡ್ತಾರೆ. ಸೊ ಹಳೊಬ್ರು ಹೊಸಬ್ರು ಅಂದಂಗೆ ಎಲ್ಲಾರು ನನಗೆ ವಿಶ್ವಾಸ ಕೊಟ್ಟು, ಪಕ್ಷ ನೀನು ಜೊತೆಲಿರು, ನಿನ್ನ ಮೇಲೆ ನಂಬಿಕೆ ಇದೆ, ಎಲ್ಲಾರನ್ನೂ ವಿಶ್ವಾಸಕ್ಕೆ ತಗೊಂಡು ಕಾರ್ಯಕರ್ತರುಗಳನ್ನೆಲ್ಲ ಜೋಡಿಸ್ಕೊಂಡು ಹೋಗೋ ಅಂತ ಮಾನಸಿಕತೆ ರುದ್ರೇಶಿಗೆ ಬಂದಿದೆ ಅಂತ ಯಾವತ್ತು ನಮ್ಮೆಲ್ಲ ಪ್ರಮುಖರುಗಳಿಗೂ ನಮ್ಮ ಕಾರ್ಯಕರ್ತರಿಗೂ ಯಾವತ್ತು ಆ ಭಾವನೆ ಬರುತ್ತೆ, ಆ ದಿನ ನಾನು ಮಂಡಲ ಅಧ್ಯಕ್ಷ ಆಗ್ಬೇಕು ಅನ್ನೋದು ನನ್ನ ಒಂದು ನಿರ್ಧಾರ ಆಗಿದೆ.
ಸಿದ್ಧಾಂತವನ್ನು ಒಪ್ಪಿ ಒಂದು ಪಕ್ಷದ ಸಂಘಟನೆಗೆ ತನ್ನ ಸಮಯವನ್ನು ಕೊತ್ತಿರ್ತೀನಿ ಅಂತ ಮುಂದೆ ಬಂದಿರತಕ್ಕಂಥ ನಮ್ಮ ಪಕ್ಷದ ಕಾರ್ಯಕರ್ತರಾದಂಥ ರುದ್ರೇಶ್ ಅವ್ರನ್ನ ಇವತ್ತು ಕೊರಟಗೆರೆ ಮಂಡಲ ಅಧ್ಯಕ್ಷನಾಗಿ ರಾಜ್ಯದಿಂದ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇದು ನಮಗೆಲ್ಲ. ನಾನಾದರೂ ಹೇಳೋದಿಷ್ಟೇ, ಯಾರೇ ಒಬ್ರು ಜವಾಬ್ದಾರಿ ತಗೊಂಡಾಗ ಎಲ್ಲ ಕಾರ್ಯಕರ್ತರು ಅವರ ಒಂದು ಪಕ್ಷಕ್ಕೆ ಅವ್ರು ಕೊಡ್ತಕ್ಕಂಥ ಸಮಯ ಆಗಲಿ, ಅವರ ಒಂದು ಏನು ಕಾನ್ಫಿಡೆನ್ಸ್ ಆಗಲಿ, ಅವರು ಏನು ಪಕ್ಷದ ಮೇಲೆ ಇಟ್ಟಿರೋ ಒಂದು ನಂಬಿಕೆಯನ್ನು ನೋವಾಗದ ರೀತಿಯಲ್ಲಿ ಅವ್ರನ್ನೆಲ್ಲ ಜೊತೆ ಕರ್ಕೊಂಡು ಎಲ್ಲ ಸಮುದಾಯನ ಒಟ್ಟು ಸೇರಿಸ್ಕೊಂಡು ಕೊರಟಗೆರೆ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ ಭಾರತೀಯ ಜನತಾ ಪಕ್ಷಕ್ಕೆ. ಈ ಹೋರಾಟಗಳೆಲ್ಲ ಆಗ್ತಾ ಇದ್ದಾವೆ ಅಂದಮೇಲೆ ಪಕ್ಷ ಬೆಳೀತಾ ಇದೆ ಅಂತ ಅರ್ಥ. ಇದಕ್ಕೆ 108 ಜನ 108 ಥರ ಟವಲ್ಗಳು ಹಾಕೊಂಡು ಬರಕ್ಕೆ ರೆಡಿ ಇರ್ತಾರೆ. ಆದರೆ ನಾವು ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಏನಿದ್ದೀವಿ ಅವ್ರನ್ನ ಪ್ರಾಮುಖ್ಯತೆಗೆ ತಗೋಬೇಕು.
ಇನ್ನು ನೂತನವಾಗಿ ಆಯ್ಕೆಯಾದ ರುದ್ರೇಶ್ ರವರಿಗೆ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಸನ್ಮಾನಿಸಿ ಅಭಿನಂದಿಸಿದರು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS KANNADA. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.